Hi, hello, ನಮಸ್ಕಾರ. Welcome back to Gubbi Cooking and Vlog ಚಾನಲ್ಗೆ ನಿಮಗೆಲ್ಲರಿಗೂ welcome. So ನಾನು ನಿಮ್ಮ ಗೀತಾ ಪಾಟೀಲ್. ಇವತ್ತಿನ ರೆಸಿಪಿ ಬಂದುಬಿಟ್ಟು ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ಯಾವುದಪ್ಪ ಅಂದರೆ heerekayi chutney ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ಬನ್ನಿರಿ, ನಮ್ಮ ಮನೇಲಿ ನಾವು ಯಾವ ರೀತಿ heerekayi chutney ಮಾಡ್ತೀವಿ ಅಂತ ಹೇಳ್ಕೊಡ್ತೀನಿ. ನಿಮಗೆ ತಿಳಿಬೇಕಂದ್ರೆ ನೀವು ವಿಡಿಯೋನ ಪೂರ್ತಿ ನೋಡಿ, ಸ್ಕಿಪ್ ಮಾಡದೆ. ಸೊ let's start heerekayi chutney. ಮೊದಲನೇದಾಗಿ ಒಂದು 3 ಹಸಿಮೆಣ್ಸಿನ್ಕಾಯಿ ತೊಗೊಂಡೀನಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಆಮೇಲೆ ಕೊತ್ತಂಬರಿ ತೊಗೊಂಡಿದ್ದೀನಿ ನೋಡಿರಿ. ಕೊತ್ತಂಬರಿ ಆದಮೇಲೆ ಇವಾಗ ನಾವು ಹೀರೆಕಾಯಿನ ಅದ್ರ ಮೇಲ್ಗಡೆ ಪದರೆಲ್ಲ ಇದು ಮಾಡಿಕೊಂಡು ಒಂದರಲ್ಲಿ 5-6 ಪೀಸ್ ಮಾಡ್ಕೋಬೇಕು. ನಾ ಇಲ್ಲಿ ಒಂದು ಹೀರೆಕಾಯಿ ತೊಗೊಂಡಿದ್ದೀನಿ. ಸೊ ಈಗ ಹಂಚ್ ಮೇಲೆ, ಕಾಯ್ದಿರೋ ಹಂಚ್ ಮೇಲೆ ಅವನ್ನೆಲ್ಲ ನೋಡಿರಿ, ಏನೇನಪ್ಪ ಅಂದರೆ ಹೀರೆಕಾಯಿ ಸಣ್ಣದಾಗಿ ಹೆಚ್ಕೊಂಡಿರೋ ಹೀರೆಕಾಯಿ, ಈರುಳ್ಳಿ, ಆಮೇಲೆ ಒಂದು 4 ಹಸಿಮೆಣ್ಸಿನ್ಕಾಯಿ, ಮತ್ತೇನಪ್ಪ ಅಂದರೆ ಟೊಮೆಟೊ, ಇವನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ನೋಡಿರಿ, ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರ್ಕೋಬೇಕು. ಅಂದರೆ ಹುರ್ಕೊಂಡ್ರೇ ಎಲ್ಲ ಹಸಿ ಸ್ಮೆಲ್ಲು ಅದೆಲ್ಲ ಹೋಗುತ್ತೆ. ಟೊಮೆಟೊ ಹಾಕ್ಕೊಂಡು ಹುರ್ಕೋತಿದ್ದೀವಿ. ಇವು 4 ಎಲ್ಲ ಹುರ್ಕೊಂಡು ತಕ್ಕೊಂಡಿಟ್ಕೋಬೇಕು. ಸೊ ಇದಾದಮೇಲೆ ಪೂರ್ತಿ ಗೋಲ್ಡನ್ ಬರ್ಬೇಕು ನೋಡಿ, ಗೋಲ್ಡನ್ ಬ್ರೌನ್ ಬರ್ಬೇಕು ನೋಡಿರಿ. ಏನಪ್ಪ ಅಂದರೆ ನಮ್ಮ ಹೀರೆಕಾಯಿ ಗೋಲ್ಡನ್ ಬ್ರೌನ್ ಬರಬೇಕು. ಹಸಿಮೆಣ್ಸಿನ್ಕಾಯಿನೂ ನೋಡಿರಿ ಯಾವ ರೀತಿ ಆಗಿದೆ, ಅದು ಹುರ್ಕೊಂಡು ಯಾವ ರೀತಿ ಬಂದಿದೆ. ಸೊ ಇದಾದಮೇಲೆ ತೆಗೆದು ನಾವು ಇವಾಗ ಏನು ಮಾಡ್ತೀವಿ ಅಂದರೆ ಮಿಕ್ಸಿ ಜಾರಿಗೆ ಹಾಕೋತೀವಿ. ಈ ರೀತಿ ಬಂದಿದೆ ನೋಡಿರಿ, ಗೋಲ್ಡನ್ ಬ್ರೌನ್ ನೋಡಿರಿ ಯಾವ ರೀತಿ ಆಗಿದೆ, ಕಲರ್ ಎಷ್ಟು ಚೇಂಜ್ ಆಗಿದೆ ನೋಡಿರಿ. ಸೊ ಇವಾಗ ಮಿಕ್ಸಿ ಜಾರಿಗೆ ಏನು ಜೀರಿಗೆ, ಉಪ್ಪು, ಹಸಿಮೆಣ್ಸಿನ ಸಾರಿ ಉಪ್ಪಾಯಿತು. ಇವಾಗ ಒಂದು ಎಸಳು ಕರಿಬೇವು, ಆಮೇಲೆ ಒಂದು ದೊಡ್ಡದು ಬೆಳ್ಳುಳ್ಳಿ, ಸುಲ್ಕೊಂಡಿರೋ ಬೆಳ್ಳುಳ್ಳಿ, ಎಲ್ಲ ಸೊಪ್ಪೆ ತೆಗೆದು ಸುಲ್ಕೊಂಡಿರೋ ಬೆಳ್ಳುಳ್ಳಿ, ಒಂದು ಬೆಲ್ಲ, ಇಷ್ಟು ಬೆಲ್ಲ ತೊಗೊಂಡಿದ್ದೀನಿ ನಾನು. ಇವಾಗ ಮಿಕ್ಸಿ ಹಾಕ್ಕೊಂಡು ತಗೊಂಡಿದ್ದೀನಿ ನೋಡಿರಿ. ನಮ್ಮ heerekayi chutney ರೆಡಿಯಾಗಿದೆ. ಇದು ರೊಟ್ಟಿ ಚಪಾತಿ ಜೊತೆ ಹಚ್ಕೊಂಡು ತಿನ್ನಲಿಕ್ಕೆ ತುಂಬ ರುಚಿಯಾಗಿರುತ್ತೆ. ಸೊ ಇವತ್ತಿನ ರೆಸಿಪಿ ಸಿಂಪಲ್ ಆಗಿರೋ 5-5 ನಿಮಿಷದಲ್ಲಿ ರೆಡಿಯಾಗೋ heerekayi chutney ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿರಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ. ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ ಕ್ಲಿಕ್ ಮಾಡಿರಿ. Thanks for watching. Keep support me. Bye, take care. Next ವಿಡಿಯೋದಲ್ಲಿ.